Hi friends, welcome back to Gousiya Firdous Kannada vlogs. Friends, ನಾನಿವತ್ತು ಎಲ್ಲಿ ಹೋಗ್ತಾ ಇದ್ದೀನಿ, ಏನು ಈ ವ್ಲಾಗ್ ಆಗಿದೆ ಎಲ್ಲ ಮುಂದೆ ನೋಡ್ಕೊಂಡು ಹೋಗಿ ನಿಮಗೆ ಗೊತ್ತಾಗುತ್ತೆ. ಆಲ್ಮೋಸ್ಟ್ ಸ್ಟ್ಯಾಟು ನೋಡಿ ಗೊತ್ತಾಗಿರುತ್ತೆ ಅಲ್ವಾ, ಸ್ಟ್ಯಾಚು ನೋಡಿಬಿಟ್ಟು. ಎಸ್ ಫ್ರೆಂಡ್ಸ್, ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಹೋಗ್ತಾ ಇದ್ದೀವಿ? ಅದು ಬೆಳಗ್ಗೆ ಬೆಳಗ್ಗೆ ಸಿಕ್ಸ್ ಫಿಫ್ಟಿ ಆಗಿತ್ತು ನಾನಿದು ವಿಡಿಯೋ ಕ್ಲಾಕ್ ಮಾಡಿದಾಗ. ಸಿಕ್ಸ್ ಫಿಫ್ಟಿ ಅರ್ಲಿ ಮಾರ್ನಿಂಗ್ ಏನಕ್ಕೆ ಹೋಗ್ತಾ ಇದ್ದೀವಿ? ವೆದರ್ ಮಾತ್ರ ಸಖತ್ತಾಗಿತ್ತು. ಸೊ ಏನಕ್ಕೆ ಹೋಗ್ತಾ ಇದ್ದೀವಿ, ಏನು ಏರ್ಪೋರ್ಟಲ್ಲಿ ಏನು ವಿಶೇಷ ಎಲ್ಲ ಹೇಳ್ತೀನಿ ಮುಂದಕ್ಕೆ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ, ತಡ ಯಾಕೆ? ಎಸ್ ಫ್ರೆಂಡ್ಸ್, ನಾವು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಹೋಗ್ತಾ ಇದ್ದೀವಿ ಬೆಳಗ್ಗೆ ಬೆಳಗ್ಗೆನೆ. ನಮ್ಮ ದೊಡ್ಡಮ್ಮ ಮಕ್ಕಾ ಮದೀನಾ ಏನಿದೆ ಅಲ್ಲಿ ಹೋಗ್ತಾ ಉಮ್ರಾ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ಅಂದರೆ ಮಕ್ಕಾ ಮದೀನಾ ಇದೆಯಲ್ವಾ, ದೇವ್ರ ಪ್ಲೇಸ್ಗೆ ಹೋಗ್ತಾ ಇದ್ದಾರೆ. ಸೊ ಅದಕ್ಕೆ ಅವ್ರಿಗೆ ಕಳಿಸ್ಕೊಡೋದಕ್ಕೆ ನಾವೊಂದು ಮೂರು ಕಾರ್ ಮಾಡ್ಕೊಂಡು ಬಂದಿದ್ವಿ. ಹಿಂದೆಗಡೆ ಎರಡು ಕಾರ್ ಬರ್ತಾ ಇದೆ ನಮ್ಮ ಜೊತೆ. ವೆದರ್ ಮಾತ್ರ ಸೂಪರ್ ಆಗಿತ್ತು ಫ್ರೆಂಡ್ಸ್. ಚಳಿ ಚಳಿ ಇದ್ರೂ ಸಿಕ್ಕಾಪಟ್ಟೆ ನೋಡಿ ಎಷ್ಟು ಸ್ಕೈ ಎಷ್ಟು ಚೆನ್ನಾಗಿದೆ. ಏನೋ ಬೆಳಗ್ಗೆ ಎಂಟು ಗಂಟೆ ಒಂಬತ್ತು ಗಂಟೆ ಇದ್ದಾಗಿದೆ, but six six fifty something ಆಗಿತ್ತು ಅಷ್ಟೇ, ಸೆವೆನ್ ಆಗಿತ್ತು ಅಷ್ಟೇ. ಸೊ ನೋಡಿ, ಇವರೇ ನಮ್ಮ ದೊಡ್ಡಮ್ಮ, ಇವರೇ ಹೋಗ್ತಾ ಇರೋದು ಉಮ್ರಾಗೆ. ಗ್ರೇಟ್ ನಮ್ಮ ದೊಡ್ಡಮ್ಮ, ಯಾಕಂದರೆ ದೇವ್ರ ಪ್ಲೇಸ್ಗೆ ಹೋಗ್ತಾ ಇದ್ದಾರೆ. ಪ್ರತಿಯೊಬ್ಬರೂ ಅಲ್ಲಿ ಹೋಗೋದಕ್ಕೆ ಚಾನ್ಸ್ ಇಲ್ಲ, ಪ್ರತಿಯೊಬ್ಬರಿಗೂ ಕರೀತಾನೆ ದೇವರು ಅನ್ನೋದು ನಂಬಿಕೆನೂ ಯಾರಿಗೂ ಇಲ್ಲ. ಯಾಕಂದರೆ ಅಷ್ಟೊಂದು ಕೆಟ್ಟ ಭಾವನೆಗಳು ಮನುಷ್ಯನ ಮನಸ್ಸಲ್ಲಿದೆ. ಸೊ ಭಗವಂತ ಯಾರಿಗೆ ಇಷ್ಟಪಡ್ತಾನೋ ಅವ್ನಿಗೆ ಮಾತ್ರ ಅಲ್ಲಿ ಕರೀತಾನೆ. ನಮ್ಮಪ್ಪ ಫಸ್ಟ್ ಹೋಗಿದ್ರು. ಸೊ ನಮ್ಮಪ್ಪ ಆದಮೇಲೆ ಸೆಕೆಂಡ್ ಹೋಗ್ತಾ ಇರೋದು. ಸೊ ನೋಡಿ, ನಮ್ಮ ದೊಡ್ಡಮ್ಮ ಇವರೇ. ನಮ್ಮ ಒಂದು ಕಾಂತಾನಲ್ಲಿ ಫಸ್ಟು ಹೋಗಿರೋದೇ ನಮ್ಮಪ್ಪ. ನಮ್ಮಪ್ಪ ಬಿಫೋರು ಅಲ್ಲೇ ವರ್ಕ್ ಮಾಡ್ತಿದ್ದಿದ್ದು ದುಬೈಯಲ್ಲಿ. ಸೊ ಅಲ್ಲಿಂದ ಟೂ ಟೈಮ್ಸ್ ಹೋಗಿದ್ದಾರೆ. ಆಫ್ಟರು ನಮ್ಮ ಈ ದೊಡ್ಡಮ್ಮ ಹೋಗ್ತಿದ್ದಾರೆ. ಏನೋ ನಮಗೆಲ್ಲ ಒಂದು ಸರ್ಪ್ರೈಸು, ಯಾಕಂದರೆ ಎಲ್ಲ ಪ್ಲೇಸ್ಗೆ ಹೋಗ್ತಾ ಇದ್ದಾರಲ್ವಾ, ಪ್ರತಿಯೊಬ್ಬರಿಗೂ ಚಾನ್ಸ್ ಸಿಗೋದಿಲ್ಲ ಫ್ರೆಂಡ್ಸ್. ಎಷ್ಟೋ ಕೋಟಿಗಳಿಗೆ ಬಾಳಿರ್ತಾರೆ, ಬಟ್ ಅಲ್ಲ ಇರೋರು ಅಲ್ಲಿ ಕರೆಯೋದಿಲ್ಲ ಎಲ್ಲರಿಗೂ. ಯಾಕಂದರೆ ಅಲ್ಲಾಹನ ವಿಗ್ರಹ ಇದೆ, ನಮ್ಮ ಪೈಗಂಬರು ಸಂಸಾರ ಮಾಡಿರೋ ಅವರು ಕಷ್ಟ ಸುಖಗಳು ಪ್ರತಿಯೊಂದು ವಿಗ್ರಹಗಳು ಅಲ್ಲಿದೆ ಫ್ರೆಂಡ್ಸ್. ನಮ್ಮ ಅಲ್ಲ ನಮ್ಮ ಪೈಗಂಬರವರ ಮೂರ್ತಿ ಅಂತೂ ಇಲ್ಲ, ವಿಗ್ರಹಗಳಿದೆ. ಸೊ ಅಂಥ ಪ್ಲೇಸ್ಗೆ ಹೋಗೋದು ಅಂದರೆ ನಿಜ ಲಕ್ಕು ಅಲ್ವಾ. ಸೊ ನನಗೆ ಒಂದೇ ಆಸೆ ಇರೋದು, ನನ್ನ ಸಾಯೋಕ್ಕಿಂತ ಮುಂಚೆ ಆ ನನ್ನ ಅಲ್ಲಾನ ಈ ಒಂದು ಪ್ಲೇಸ್ಗೆ ಕರಿಬೇಕು ಅಂತ ತುಂಬಾ ನನಗೂ ಮನಸ್ಸಲ್ಲಿದೆ. ಸೊ ಫೈನಲಿ ಏರ್ಪೋರ್ಟ್ಗೆ ಬಂದ್ರಿ, ನೋಡ್ಬೋದು ನೀವು ಸಿಕ್ಕಾಪಟ್ಟೆ ಜನ ಇದ್ದರು. ಈ ಏರ್ಪೋರ್ಟಿಗೆ ಬಂದರೆ ನಿಜ ಎಮೋಷ್ನಲ್ ಜಾಸ್ತಿ ಆಗ್ತೀವಿ ಫ್ರೆಂಡ್ಸ್. ಯಾಕಂದರೆ ತುಂಬ ಜನ families out of country higher ಎಜುಕೇಷನ್ಗಂತ ಹೋಗ್ತಾರೆ, ಸ್ವಲ್ಪ ಜನ ವರ್ಕ್ಗಂತ ಹೋಗ್ತಾರೆ, ಸ್ವಲ್ಪ ಜನ ಕಾರಣಾಂತರಗಳಿಂದ ಹಸ್ಬೆಂಡ್ ವೈಫು ಏನೋ ಕಾರಣಾಂತರಗಳಿರುತ್ತೆ. ಸೊ ಹಸ್ಬೆಂಡ್ಗಲ್ಲಿ ಕೆಲಸ ಸಿಗುತ್ತೆ, ನ್ಯೂ ಕಪಲ್ಸ್ ಇರ್ತಾರೆ, ಅವರು ಅಲ್ಲಿ ಹೋಗ್ತಾರೆ. ಎಷ್ಟು ಎಮೋಷ್ನಲ್ ಫ್ಯಾಮ್ಲೀಸ್ ಇರುತ್ತೆ ಗೊತ್ತಾ. ಇಲ್ಲಿ ಏರ್ಪೋರ್ಟ್ ಅಂತ ಕ್ಯೂರಿಯಾಸಿಟಿ ಇದೆ, ಬಟ್ ತುಂಬ ಎಮೋಷ್ನಲ್ ಏರ್ಪೋರ್ಟ್ ಅಂತಲೇ ಹೆಸರಿಡಬೇಕು ಆ್ಯಕ್ಚುಲಿ ಇದಕ್ಕೆ. ಯಾಕಂದರೆ ತುಂಬ ಅಳ್ತಾ ಇರ್ತಾರೆ, ಕಳಿಸ್ಕೊಡ್ಬೇಕಲ್ವ, ಬೇರೆ ಬೇರೆ ಕಂಟ್ರಿಗಳಿಗೆ ಕಳಿಸ್ಕೊಡ್ಬೇಕು ಅಂದರೆ ತಂದೆ ತಾಯಿಗೆ ಎಷ್ಟು ಗಟ್ಟಿ ಮನ್ಸು ಮಾಡ್ಕೊಂಡು ಕಳಿಸ್ಬೇಕು. ಒಬ್ರೊಬ್ಬರು ಮಕ್ಕಳು ಗಟ್ಟಿ ಮನ್ಸು ಮಾಡ್ಕೊಂಡು ತಂದೆ ತಾಯಿನ ಕಳಿಸ್ತಾರೆ, ತಂದೆ ತಾಯಿ ಮಕ್ಕಳಿಗೆ ಗಟ್ಟಿ ಮನ್ಸು ಮಾಡ್ಕೊಂಡು ಕಳಿಸ್ತಾರೆ, ಹೆಂಡತಿ ಆದವಳು ಗಂಡನಿಗೆ, ಗಂಡ ಆದವನು ಹೆಂಡತಿಗೆ, ಈ ಥರ ಲಾಟ್ ಆಫ್ ವೆರೈಟೀಸ್ ಪೀಪಲ್ಸ್ ಇಲ್ಲಿ ಇರ್ತಾರೆ ಫ್ರೆಂಡ್ಸ್. ನೀವೇ ಏರ್ಪೋರ್ಟ್ಗೆ ಹೋಗಿರೋರಿಗೆ ಗೊತ್ತಿದೆ ಅಲ್ವಾ, ಯಾರೋ ಸ್ವಲ್ಪ ಎಂಜಾಯ್ ಮಾಡ್ಕೊಬರೋಣ, ಔಟ್ ಆಫ್ ಕಂಟ್ರೀಸ್ ನೋಡ್ಕೊಬರೋಣ ಅಂತ ಹೋಗ್ತಾರೆ. ಸ್ವಲ್ಪ ಜನ ಕಷ್ಟಕ್ಕೆ ಹೋಗ್ತಾರೆ, ಸ್ವಲ್ಪ ಜನ ದುಡಿಯೋಕ್ಕೆ ಅಂತಲೇ ಹೋಗ್ತಾರೆ. ಸೊ ಡಿಪೆಂಡ್ಸ್ ಆನ್ ಅವ್ರವ್ರ ಮೈಂಡ್ಸೆಟ್ಟು, ಡಿಪೆಂಡ್ಸ್ ಆನ್ ಅವ್ರವ್ರ ಫ್ಯಾಮ್ಲಿ ಪರ್ಸ್ನಲ್ ವಿಷಯ. ಸೊ ನಮ್ಮ ದೊಡ್ಡಮ್ಮ ಹೋಗ್ತಿದ್ದಿದ್ದು ಉಮ್ರಾ ಮಾಡೋದಕ್ಕೆ ಅಂತ. ಸೊ ನಾವೆಲ್ಲ ಬಿಡೋಕ್ಕೆ ಬಂದಿದ್ದೀವಿ. ಸೊ ನೋಡಿ ಎಷ್ಟು ಜಾತ್ರೆ ಇದೆ ಇಲ್ಲಿ. ಯಾಕಂದರೆ ಮೂರು ಕಾರುಗಳು ಮಾಡ್ಕೊಂಡು ಬಂದಿದ್ದಿದ್ದು, ಪ್ರತಿ ಒಬ್ಬರು ಬಂದುಬಿಟ್ಟಿದ್ರು. ಯಾಕಂದರೆ ಫಸ್ಟ್ ಟೈಮು ನಮ್ಮ ದೊಡ್ಡಮ್ಮ ಹೋಗ್ತಿದ್ದಾರೆ ಅಲ್ವಾ. ಸೊ ನಮಗೆಲ್ಲರಿಗೂ ಒಂದು ಎಕ್ಸೈಟ್ಮೆಂಟು, ಬಿಡೋಕ್ಕೆ ಹೋಗೋಣ ಬಿಡೋಕ್ಕೆ ಹೋಗೋಣ ಅಂತ. ನಮ್ಮ ಅಕ್ಕ ಬೇರೆ ಫಸ್ಟ್ ಟೈಮ್ ನೋಡಿದರು, ಯಾವತ್ತೂ ಬಂದಿರಲಿಲ್ಲ ಅವರು. ನಾನು ನೋಡಬೇಕು ನೋಡಬೇಕು ಏರ್ಪೋರ್ಟು ಅಂತಿದ್ರು. ಆಮೇಲೆ ಅವ್ರಿಗೆ ಕರ್ಕೊಂಡೋಗಿ ತೋರಿಸ್ಕೊಂಡು ಬಂದೆ. ಸೊ ನೋಡಿ ಇಲ್ಲೆಲ್ಲ ಈ ಥರ ವಿಶ್ ಮಾಡ್ಕೊತಾ ಇದ್ದಾರೆ. ಕಳಿಸ್ಕೊಡ್ಬೇಕಾದ್ರೆ ತುಂಬಾ ಎಮೋಷ್ನಲ್ ಆಗ್ತಾರೆ. ಇವರಂತೂ ಸಿಕ್ಕಾಪಟ್ಟೆ ಹತ್ಕೊತಾ ಇದ್ರು ಪಾಪ. ಅವ್ರ ಅಳು ನೋಡಿ ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಯಾಕಂದರೆ ತುಂಬ ಕಷ್ಟ, ಗಟ್ಟಿ ಮನ್ಸು ಮಾಡಿಕೊಂಡು ಹೋಗಬೇಕು ಫ್ರೆಂಡ್ಸ್. ಏನಂತ ಗಟ್ಟಿ ಮನ್ಸು ಮಾಡ್ಕೋಬೇಕಂದ್ರೆ, ಮತ್ತೆ ನಾನು ಈ ಇಂಡಿಯಾಗೆ ಬರ್ತೀನೋ ಇಲ್ಲೋ, ಮತ್ತೆ ನನ್ನ ಫ್ಯಾಮ್ಲಿ ಜೊತೆ ನಾನು ಸಿಗ್ತೀನೋ ಇಲ್ಲೋ ಅಂತ ಎಲ್ಲ ನಾವು ಮರೆತು ಅಲ್ಲಿ ಹೋಗಬೇಕು. ಹೇಳ್ತಾ ಇದ್ರೆ ನನಗೆ ಎಮೋಷ್ನಲ್, ಕಣ್ಣಲ್ಲೇ ನೀರು ಬರ್ತಾ ಇದೆ. ಸೊ ಹೀಗೆ ನೋಡ್ಕೊಬರೋಣ ಅಂತ ಹೋದ್ವಿ. ಒಂದು ಫ್ಲೈಟ್ ಹೋಗ್ತಾ ಇತ್ತು. ನಮ್ಮ ಅಕ್ಕಗೆ ಒಂದು ರೌಂಡ್ ನೋಡ್ಕೊಬರೋಣ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿದ್ದೆ. ಪಾಪ ಅವರು ಯಾವತ್ತೂ ಬಂದಿಲ್ಲ ಅಂತೆ, ಫಸ್ಟ್ ಟೈಮು ನೋಡ್ಕೊಂಬರೋಣ ನಡಿ ಅಂತ ಹೇಳಿದರು ಏರ್ಪೋರ್ಟು. ನನಗೆ ಯಾಕೋ ಏರ್ಪೋರ್ಟ್ ಡೇ ಟೈಮ್ ಅಷ್ಟೊಂದು ಏನು ಚೆನ್ನಾಗಿ ಕಾಣಿಸ್ತಿಲ್ಲ. ಲೈಟಿಂಗ್ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ, ಅದು day tie night time, but day time ಅಲ್ಲ. ಸೊ ನೋಡಿ ಎಲ್ಲೋ ಒಂಥರ ಬೋರ್ಡ್ ಬೋರ್ಡಾಗಿ ಕಾಣಿಸ್ತಾ ಇತ್ತು. ಬಟ್ ಏನು ನಾವು ಬಂದಿದ್ದಿದ್ದು ಕಳಿಸ್ಕೊಡೋದಕ್ಕೆ ಅಲ್ಲ. ಸೊ ನಮ್ಮ ಅಕ್ಕ ನೋಡೇ ಇರಲಿಲ್ಲ, ನಡಿ ನೋಡ್ಕೊಬರೋಣ ಅಂದರು. ಹೋಗ್ಬಿಟ್ಟು ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ. ಇನ್ನು ಏಜೆಂಟ್ ಬರೋದು ಲೇಟ್ ಇತ್ತು ಆ್ಯಕ್ಚುಲಿ. ಅದಕ್ಕೆ ಹಾಗೆ ಸುಮ್ಮನೆ ಒಂದು ರೌಂಡ್ ಹಾಕ್ಕೊಬರೋಣ, ನಮ್ಮ ಅಕ್ಕಗೆ ಏನೋ ಒಳ್ಳೆ ಎಲ್ಲೋ ಇದ್ದೀನಿ ಅಂದಂಗೆ ತೇಲಾಡ್ತಿದ್ಲು ಪಾಪ ಅವಳು. ಓಕೆ ಫೈನ್ ಬಾ ಅಕ್ಕ ತೋರಿಸ್ಕೊ ಬರ್ತೀನಿ ಅಂತ ಕರ್ಕೊಂಡು ಹೋದೆ. ಸೊ ಆಫ್ಟರ್ ಏಜೆಂಟ್ ಬಂದರು. ಏಜೆಂಟ್ ಬಂದು ಎಲ್ಲ ಎಷ್ಟು ಜನ ಕರ್ಕೊಂಡು ಹೋಗೋರಿದ್ರು ಅವರಿಗೆಲ್ಲ ಇಲ್ಲಿ ನಿಲ್ಲಿಸ್ಕೊಂಡು ದುವಾ ಮಾಡ್ತಾಯಿದ್ರು, ಪ್ರೇಯರ್ ಮಾಡ್ತಾಯಿದ್ರು. ಹೋಗೋದಕ್ಕಿಂತ ಮುಂಚೆ ಪ್ರೇಯರ್ ಮಾಡ್ತಾರೆ. ಓವರಾಲ್ ಆಗಿ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪೀಪಲ್ಸ್ ಇದ್ದರು ಏಜೆಂಟ್ ಕಡೆಯಿಂದ, ಅವರೇ ಕರ್ಕೊಂಡು ಹೋಗ್ತಾಯಿದ್ದಿದ್ದು. ಸೊ ನೋಡಿ ಇವರೆಲ್ಲ ಏಜೆಂಟ್ ಕಡೆಯಿಂದ ಹೋಗೋರೆ. ಆಲ್ಮೋಸ್ಟ್ ಇಲ್ಲಿ ಪ್ರೇಯರ್ ನಡೀತಾ ಇದೆ, ದುವಾ ಮಾಡ್ತಾ ಇದ್ದಾರೆ. ಹೋಗ್ಬಿಟ್ಟು ಒಳ್ಳೇದಾಗಲಿ, ಸೇಫಾಗಿ ಹೋಗಿ ಸೇಫಾಗಿ ಬರಲಿ, ಕ್ಷೇಮವಾಗಿ ಹೋಗ್ಬಿಟ್ಟು ಲಾಭವಾಗಿ ಬರಲಿ ಅಂತ ಹೇಳ್ಬಿಟ್ಟು ಪ್ರೇಯರ್ ಮಾಡ್ತಾ ಇದ್ದಾರೆ. ಪ್ರೇಯರ್ ಸೌಂಡ್ ಏನು ನನಗೆ ಅಷ್ಟು ಕೇಳಿಸ್ತಿಲ್ಲ, ಸೊ ಅದಕ್ಕೆ ನಾನು ರೆಕಾರ್ಡ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಬಟ್ ತುಂಬ ಎಮೋಷ್ನಲ್ ಆಗ್ತಾರೆ ಫ್ರೆಂಡ್ಸ್. ಈ ಒಂದು ಪ್ರೇಯರಲ್ಲಿ ಪ್ರತಿಯೊಂದು ಥರ ಪ್ರೇಯರ್ ಮಾಡ್ತಾರೆ. ತಾಯಿಗೆ, ತಂದೆಗೆ, ಗಂಡಗೆ, ಹೆಂಡತಿಗೆ, ಮಕ್ಕಳಿಗೆ ಪ್ರತಿಯೊಂದು ಸೇಫ್ಟಿಯಾಗಿರಲಿ, ಅವರಿಗೆ ದೇವರು ಆಯುಷು ಆರೋಗ್ಯ ಕೊಡಲಿ, ಈಗ ಹೋಗ್ತಾ ಇರೋರಿಗೆ ಆಯುಷು ಆರೋಗ್ಯ ಕೊಡಲಿ, ಕ್ಷೇಮವಾಗಿ ಹೋಗ್ಬಿಟ್ಟು ಲಾಭವಾಗಿ ಬರಲಿ ಅವರು. ತುಂಬ ಔಟ್ ಆಫ್ ಕಂಟ್ರಿ ಅಲ್ವಾ ಫ್ರೆಂಡ್ಸ್. ನೋಡಿ ನಮ್ಮ ದೊಡ್ಡಮ್ಮ ಸಿಕ್ಕಾಪಟ್ಟೆ ಎಮೋಷ್ನಲ್ ಆದರು. ಅವ್ರು ಶುಗರ್ ಪೇಷಂಟ್ ಬೇರೆ, ಸೊ ಜಾಸ್ತಿ ಅಳಬೇಡ ಅಂತ ನಮ್ಮ ಅಕ್ಕ ಅವರೆಲ್ಲ ಗಟ್ಟಿ ಮನ್ಸು ಮಾಡಿ ಕಳಿಸ್ತಾಯಿದ್ರು. ಯಾವತ್ತೂ ಹೋಗಿಲ್ಲ ಅವ್ರು, ಏನೇನು ಓದು ಇಲ್ಲ ಪಾಪ ಎಲ್ಬೋರ್ಡು. ಅಂಥದ್ರಲ್ಲಿ ಔಟ್ ಆಫ್ ಕಂಟ್ರಿ ಹೋಗ್ತಿದ್ದಾರೆ, ಅದು ಫ್ಲೈಟ್ ಹತ್ತಾ ಇದ್ದಾರೆ ಅಂದರೆ ನನಗೆ ಕೇಳ್ಕೊತಾನೆ ಇದ್ರು ಕಾರಲ್ಲಿ, ಹೆಂಗಿರುತ್ತೆ ಫ್ಲೈಟ್ ಎಕ್ಸ್ಪೀರಿಯೆನ್ಸು ಹೇಳು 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 ಅಂತ. ಏನಿಲ್ಲ, ಸ್ವಲ್ಪ ಹೋಗ್ಬೇಕಾದ್ರೆ ಸ್ವಲ್ಪ ಹಂಗೆ ಭಯ ಆಗುತ್ತೆ, ಆಫ್ಟರ್ ಅಲ್ಲಿ ಹೋದ್ಮೇಲೆ ಸರಿ ಹೋಗ್ತೀರಾ ಅಂತ ನಾನು ಸ್ವಲ್ಪ ಧೈರ್ಯ ಹೇಳ್ಕೊಂಡು ಬರ್ತಾಯಿದ್ದೆ. ಸೊ ನೋಡಿ ನಮ್ಮ ಅಕ್ಕ ಅವರ ಹಸ್ಬೆಂಡ್ ಇವರು, ಅವರು ಹೇಳ್ತಾಯಿದ್ರು ಏನು ಭಯ ಬೀಳಬೇಡಿ, ಸ್ಟ್ರಾಂಗಾಗಿರಿ, ವೀಕ್ ಆಗೋಕ್ಕೆ ಹೋಗಬೇಡಿ, ಏನೇ ಪ್ರಾಬ್ಲಮ್ ಬಂದರೂ ಅಲ್ಲಿ ನಿಮಗೆ ಹೆಲ್ಪ್ ಮಾಡೋರು ಇದ್ದೇ ಇರ್ತಾರೆ ಒಳಗಡೆ, ಅವ್ರಿಗೆ ಕೇಳ್ಕೊಡಿ ಅಂತ. ಸೊ ಫೈನಲ್ ಆಗಿ ಇವರಿಬ್ಬರಿಗೆ ಕಳಿಸ್ಕೊಡೋ ಟೈಮ್ ಬಂತು. ತುಂಬ ಎಮೋಷ್ನಲ್ ಟೈಮ್ ಆ್ಯಕ್ಚುಲಿ ಹೇಳಬೇಕಂದ್ರೆ, ಬಟ್ ಲಕ್ ಅಲ್ವಾ, ಎಲ್ಲರಿಗೂ ಈ ಲಕ್ ಸಿಗಬೇಕು ಫ್ರೆಂಡ್ಸ್. ನನಗೆ ಒಂದೇ ವಿಶ್ ಇರೋದು, ಈ ಥರ ನಮ್ಮಮ್ಮನ ಕಳಿಸ್ಬೇಕು ಅಂತ. ದಯವಿಟ್ಟು ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಿ. ಆ್ಯಕ್ಚುಲಿ ನಾನು ಈ ವೈ ಟಿ ಸ್ಟಾರ್ಟ್ ಮಾಡಿದ್ದೆ ನಮ್ಮ ಅಮ್ಮಗೋಸ್ಕರ. ಏನಾದರೂ ಫ್ಯೂಚರಲ್ಲಿ ಇದರಿಂದ ಸೇ ಮನಿ ಅನ್ನೋದು ಏನಾದರೂ ಬಂದರೆ ನಮ್ಮಮ್ಮಗೆ ಫಸ್ಟು ಈ ಪ್ಲೇಸಿಗೆ ಕಳಿಸ್ಬೇಕು ಅಂತ ತುಂಬಾ ನನ್ನ ಒಂದು ಮನಸ್ಸಲ್ಲಿ ಡ್ರೀಮ್ಸ್ ಇದೆ. Because ನನ್ನ ಅಮ್ಮಗೆ ನಾನು ಬಿಟ್ಟರೆ ಪ್ರಪಂಚನೇ ಇಲ್ಲ, ನನಗೆ ನಮ್ಮ ಅಮ್ಮ ಬಿಟ್ಟರೆ ಬೇರೆ ಪ್ರಪಂಚನೇ ಇಲ್ಲ. ನಮ್ಮ ಅಮ್ಮನ ಬಿಟ್ಟು ನಾನು ಇಮ್ಯಾಜಿನೇಷನು ನನಗೆ ಕಷ್ಟ ಆಗುತ್ತೆ. ಬಟ್ ಅವ್ರು ನನಗೆ ಒಂದು ಪ್ರಾಮಿಸ್ ಮಾಡಿಸ್ಕೊಂಡಿದ್ದಾರೆ, ನನಗೆ ನಾನು ಒಂದಾದರೂ ಸರಿ ಇಲ್ಲಿ ಕಳಿಸ್ಕೊಡಮ್ಮ, ನಾನು ಈ ಪ್ಲೇಸ್ ನೋಡಬೇಕು ಅಂತ. ಸೊ ಎಲ್ಲರೂ ನಮ್ಮಮ್ಮಗೋಸ್ಕರ ವಿಶ್ ಮಾಡಿ, ಏನೋ ಒಂದಲ್ಲ ಒಂದು ದಿವಸ ಗ್ರೋತ್ ಆಗ್ತೀನಿ ಈ ವೈಟಿಯಿಂದ ಅನ್ನೋ ಒಂದು ನಂಬಿಕೆ ಇದೆ. ಆದರೆ ಡೆಫಿನೆಟ್ಟಾಗಿ ನಮ್ಮಮ್ಮಗೆ ಫಸ್ಟ್ ಇಲ್ಲಿ ಕಳಿಸ್ಬೇಕು. ಸೊ ಒಳಗಡೆ ಹೋಗ್ತಾ ಇದ್ದಾರೆ, ಒಬ್ರೊಬ್ರೊಬ್ರೊಬ್ರಾಗಿ ಏಜೆಂಟ್ ಕರ್ಕೊಂಡು ಹೋಗ್ತಾರೆ. ಸೊ ನೋಡಿ ಮುಂದೆಗಡೆ ಏಜೆಂಟ್ ಇದ್ದಾರೆ, ಇನ್ನೊಬ್ರು ಯಾರೋ ಪಾಪ ಸಿಕ್ಕಿದ್ರು. ನಮ್ಮ ದೊಡ್ಡಮ್ಮಗೆ ಒಂದು ಸ್ಟ್ರೆಂತ್ ಬಂತು. ಬಟ್ ಆದರೂ ಫ್ಯಾಮ್ಲಿನ ಮಕ್ಕಳನ್ನ ಎಲ್ಲ ಬಿಟ್ಟು ಹೋಗ್ಬೇಕಲ್ವ. ಬಟ್ ಓಕೆ, ಯಾಕಂದರೆ ಎಲ್ಲ ಪ್ಲೇಸ್ಗೆ ಹೋಗ್ತಿದ್ದಾರೆ. ನಮ್ಮ ದೊಡ್ಡಮ್ಮ ಜರ್ನಿ ಸೇಫಾಗಾಗಲಿ, ಕ್ಷೇಮವಾಗಿ ಹೋಗ್ಬಿಟ್ಟು ಲಾಭವಾಗಿ ಬರಲಿ. ವಿಶ್ ಮಾಡಿ ನಮ್ಮ ದೊಡ್ಡಮ್ಮಗೋಸ್ಕರನೂ. ತುಂಬಾ ಅವರು ಪಾಪ ಡಲ್ ಆಗಿಬಿಟ್ರು. ಎಲ್ಲರೂ ಅವ್ರಿಗೆ ಧೈರ್ಯ ಕೊಡ್ತಾನೇ ಇದ್ದರು, ಏನು ಭಯ ಬೀಳಬೇಡ, ಹೋಗು ಹೋಗು ಅಂತ. ಸೊ ನೋಡಿ ಇಲ್ಲಿ ಚೆಕಿಂಗ್ ಆಗ್ತಾಯಿದೆ. ನಮ್ಮ ದೊಡ್ಡಮ್ಮಗೆ ಏನೇನು ಬರಲ್ಲ, ಬಟ್ ನಾವೆಲ್ಲ ಹೇಳಿದ್ವಿ ಅಲ್ಲಿ ಹಿಂದಿಯಲ್ಲೇ ಮಾತಾಡಿ, ಉರ್ದುವಲ್ಲೇ ಮಾತಾಡಿ ಮಾತಾಡ್ತಾರೆ, ಭಯ ಬೀಳಬೇಡಿ ಅಂತ. ಫೈನಲ್ ಆಗಿ ಎಂಟ್ರಿ ಒಳಗಡೆ ಕೊಟ್ಟರು. ಸೊ ನಾವು ರಿಟರ್ನ್ ಹೋಗೋ ಟೈಮ್ ಬಂತು. ಫ್ರೆಂಡ್ಸ್, ಇಷ್ಟೊತ್ತು ಈ ನನ್ನ ವೀಡಿಯೋ ನೋಡೋದಕ್ಕೆ thank you so much. ಎಲ್ಲರೂ ನಮ್ಮಮ್ಮಗೋಸ್ಕರ ಟ್ರೈ ಮಾಡಿ, ನಮ್ಮಮ್ಮಗೆ ಕಳಿಸ್ಬೇಕು ಅಂತ ತುಂಬಾ ನನಗೆ ಡ್ರೀಮ್ಸ್ ಇದೆ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye friends.